ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಇದೊಂದು ಟಾಟಾ ಜೆಸ್ಟ್ ಒಂದು ಗಾಡಿ ಕಳಿಸ್ಕೊಡ್ತೀರಿ, ಎಲ್ಲೋ ಬೋರ್ಡು.
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಇದು?
ಹದಿನೇಳು ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ಸಾವಿರ ಆಗಿದೆ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಏನು ಸರ್?
ಲೋನ್ ಏನಾರ ಇದೆಯಾ ಗಾಡಿ ಮೇಲೆ?
ಏನು ಕೇಳಿ ಸರ್?
ಲೋನ್ ಐತಾ ಅಂದೆ ಗಾಡಿ ಮೇಲೆ?
ಲೋನ್ ಏನು ಸರ್?
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಒಂದು ಐವತ್ತೆರಡು ಆಗಿದೆ.
ಟೈರ್ಗಳು?
ಏನು ಸರ್?
ಟೈರ್ಗಳು ಚೆನ್ನಾಗಿದಾವ?
ಟೈರ್ ಚೆನ್ನಾಗಿ, eighty percent Apollo tyre sir.
Features ಏನು ಬರ್ತದೆ ಗಾಡಿದು?
ಏನು ಸರ್?
ಇಂಟೀರಿಯರ್ ಫೀಚರ್ಸ್ ಗಾಡಿದು.
Features sir?
ಹಾಂ.
ಫೀಚರ್ಸ್ ಅಂದ್ರೆ
ಈ power window, power steering, A C system.
ಏನು Power A C sir, power window sir, central lock.
ಹಾಂ ಹಾಂ.
ಏನು ಗಾಡಿ ಬಗ್ಗೆ ಏನು ಪ್ರಾಬ್ಲಮ್ ಇಲ್ಲ ಸರ್.
ಹೌದಾ? ಎಲ್ಲಿ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ಬರೋಲ್ಲ ಸರ್, ಗದಗ ತಾಲೂಕು, ಗದಗ ಡಿಸ್ಟ್ರಿಕ್ಟ್, ಗದಗ ತಾಲೂಕು.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅದು ಮೂರು ಇಪ್ಪತ್ತೈದು ಐತೆ.
ಮೂರು ಇಪ್ಪತ್ತೈದು. ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಮೂರು ಹತ್ತರ ಮಟ್ಟ ಬಂದು.
ಒಂದು ಮೂರು ಹತ್ತುವರೆ ಮಾಡ್ಕೊಡ್ತೀರಾ? ಮಾಡಲ್ ಎಷ್ಟಿದು?
ಹದಿನೇಳು ಮಾಡೋದು ಸರ್.
ಎರಡು ಸಾವಿರದ ಹದಿನೇಳು ಮಾಡಲ್. ಓನರ್ಶಿಪ್ಪು?
ಓನರ್ ಸಾವಿರದ ನಾಲ್ಕು ಸರ್, ಐದು ಓನರ್ ಫೋರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ.
ಈಗ ಹೇಳ್ತಾರೆ ಎಷ್ಟು, ಮೂರು?
ಮೂರು ಇಪ್ಪತ್ತೈದು ಹೇಳಿ ಸರ್.
ಹ್ಞೂ
ಹೆಚ್ಚು ಕಮ್ಮಿ ಕೊಡಿ.
ಹ್ಞೂ ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್, ಹಂಗೆ ಕಳಿಸ್ಕೊಡಿ ಸರ್.
Thank you.